ಓಕೆ, ಹಂಗಾರೆ ಶ್ರೀಗಂಧದಲ್ಲಿ ಯಾವುದು ವೇಸ್ಟ್ ಆಗಲ್ಲ ಎಲ್ಲ.
ಯಾವುದೂ ವೇಸ್ಟ್ ಇಲ್ಲ.
ಸ್ವಲ್ಪ ಸ್ಮೆಲ್ ಇದೆ, ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪನೂ ಬರ್ತಾ ಇಲ್ವಾ?
ಇಲ್ಲ, ಇದರಲ್ಲೇನು ಇದು ಬರಲ್ಲ, ಫ್ರಾಗ್ರೆನ್ಸ್ ಇಲ್ಲ, ಇದು ಇಲ್ಲ, ಔಟರ್ ಬಾರ್ಕ್
ಓಕೆ, ಸ್ಮೆಲ್ ಇರೋದು ಯಾವ್ದಿದೆ?
ಇದರಲ್ಲಿದೆ. ಬಿಲ್ವ ಕೊಡಿ.
ಹಾ, ಇವಾಗ ಸ್ಮೆಲ್ ಗಂಧದ ಎಣ್ಣೆಗೆ ಸಿದ್ಧವಾಗಿದ್ದಂತ ರಾ ಮೆಟೀರಿಯಲ್.
ಹೌದು, ಸಿದ್ಧವಾಗಿಂತರ ಇದು ಬಿಲ್ವ ಚಿಲ್ಟ ಅಂತ ಹೇಳ್ತೀವಿ, ಇದು ಕ್ಲಾಸಿಫಿಕೇಶನ್.
ಓಕೆ,
ಇದು ಸಿದ್ಧವಾಗಿದೆ. ಈಗ ಇದನ್ನ ಫರ್ದರ್ ನೀವು ಪೌಡರ್ ಮಾಡಿಕೊಂಡು ಎಣ್ಣೆ ಉತ್ಪಾದನೆಗೆ ಯೂಸ್ ಮಾಡ್ಕೋಬೋದು.
ಅಂದ್ರೆ ನಿರಂತರವಾಗಿ ಇಲ್ಲಿ ಕೆಲಸ ನಡೀತಲೇ ಇರುತ್ತೆ.
ಹೌದು, ಇದು ಕಂಟಿನ್ಯೂಸ್ ಪ್ರೋಸೆಸ್.
ಓಕೆ, ಒಟ್ಟಾರೆಯಾಗಿ ಎಷ್ಟು ಜನ ವರ್ಕ್ ಮಾಡ್ತಾರೆ ಮೇಡಮ್?
ನಮ್ಮಲ್ಲಿ ಈಗ ಅರೌಂಡು ಒಂದು 15 ಮೆಂಬರ್ಸ್ ಇದ್ದಾರೆ.
ಹ್ಮ್ ಹ್ಮ್
15 ಮೆಂಬರ್ಸು ಇವರೆಲ್ಲ ಸ್ಕಿಲ್ಡ್ ವರ್ಕರ್ಸ್, ರುಟೀನಾಗಿ ಒಂದು 20 ಇಯರ್ಸಿಂದ ಮಾಡ್ತಾ ಇರೋಂಥ work, highly skilled labours.
ಹ್ಮ್ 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 Okay,
And entire process is a manual process.
ಯಾಕೆಂದ್ರೆ ಕ್ಲಾಸಿಫಿಕೇಶನ್ ಮಾಡ್ಬೇಕಲ್ಲ, ಗೊತ್ತಾಗೋದಿಲ್ಲ.
ಹೌದು ಹೌದು.
ಓ, ಅಂದ್ರೆ ಅವ್ರಿಗೆಲ್ಲ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಹಾಗಾಗಿ.
ಅವ್ರು ಆ್ಯಕ್ಚುಲಿ ಅವ್ರು ನೋಡಿದ್ರೆ ಹೇಳ್ಬಿಡ್ತಾರೆ, ಇದು ಬಗರ್ದಾದ ಕ್ಲಾಸು, ಇದು ಐನ್ ಚಿಲ್ಟ, ಇದು ಐನ್ ಬಗರು, ಅಷ್ಟು ಫೆಮಿಲರೈಸ್ ಆಗಿರ್ತಾರೆ.
ಏನೇನ್ ಹೆಸರು ಬರುತ್ತೆ ನೀವ್ ಹೇಳಿದಿಲ್ಲ ಹೊಸ ಹೆಸರುಗಳು.
ಅರೌಂಡ್ 19 ಕ್ಲಾಸಿಫಿಕೇಶನ್ಸ್ ಇದೆ. ರೂಟಲ್ಲೇ ನಿಮಗೆ 3 classification, root 1, root 2, root 3. Stem ಪಾರ್ಟ್ಗೆ ಬಗರ್ದಾದ್, ಅದರಲ್ಲೂ ಐನ್ ಬಗರ್, ಫೋಕಲ್ ಪಾರ್ಟ್ ಇದ್ರೆ ಜಜ್ focal. So around 19 classifications ಇದೆಯಲ್ಲ, they are all familiar with the classifications.